ಪಪ್ಪಾಯ ಮತ್ತು ಹೆಸರುಬೇಳೆ ಸಾಂಬಾರು ಯಾವ ರೀತಿ ಮಾಡಿ ತೋರಿಸ್ತೇನೆ ಇವತ್ತು. ಪಪ್ಪಾಯ ತಗೊಳ್ಳಿದ್ದೇನೆ ಸಾಂಬಾರು ಮಾಡಲಿಕ್ಕೆ, ಮತ್ತು ಹೆಸರುಬೇಳೆ ಮೊಗ್ಗು ಬಂದೆ ಹೆಸರುಬೇಳೆ ನೋಡಿ. ನೀರು ಹಾಕಿ ಬೇಯಿಸ್ಲಿಕ್ಕೆ ಇಡ್ತೇನೆ. ಸ್ವಲ್ಪ ಕೊಕೊನಟ್ ಆಯಿಲ್, ಖಾರಕ್ಕೆ ಎಷ್ಟು ಬೇಕಷ್ಟು ಮೆಣಸು ತಗೊಳ್ಳಿ. ನಾನು 12 ಮೆಣಸು ತಗೊಳ್ಳಿದ್ದೇನೆ. ಫ್ರೈ ಮಾಡಬೇಕು. 2 ಸ್ಪೂನ್ ಕೊತ್ತಂಬರಿ ಬೀಜ, ಅರ್ಧ ಸ್ಪೂನ್ ಜೀರಿಗೆ, ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಮೆಂತೆ. ಫ್ರೈ ಮಾಡಬೇಕು ಚೆನ್ನಾಗಿ. ತೆಂಗಿನ ತುರಿ ತಗೊಂಡಿದ್ದೇನೆ ಮಿಕ್ಸರ್, ಸ್ವಲ್ಪ ಹುಣಸೆ ಹುಳಿ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಈರುಳ್ಳಿ. ನೀರಾಕಿ ಗ್ರೈಂಡ್ ಮಾಡಬೇಕು. ಸ್ವಲ್ಪ ಉಪ್ಪು ಹಾಕಬೇಕು. ಗ್ರೈಂಡ್ ಮಾಡಿ ಆಯಿತು. ಈಗ ಮಸಾಲೆ ಹಾಕಬೇಕು. ಉಪ್ಪು ಹಾಕಬೇಕು, ಮಿಕ್ಸ್ ಮಾಡಬೇಕು. ಪಪ್ಪಾಯ ಮತ್ತು ಹೆಸರುಬೇಳೆ ಸಾಂಬಾರು ರೆಡಿ ಆಯಿತು. Prameeksha Shetty channel please subscribe ಮಾಡಿ ಆ್ಯಂಡ್ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ ಮಾಡಿ.